ಇಲ್ಲಿವರೆಗೆ ತಪ್ಪು ಮಾಡಿಲ್ಲ, ಮುಂದೆನೂ ತಪ್ಪು ಮಾಡಲ್ಲ. ಯಾರಾದರೂ ವಿರೋಧಿಗಳು, ಕುಮಾರಸ್ವಾಮಿ ಅಂತೆಯವರು, ಅಶೋಕ್ನಂತೆಯವರು, ವಿಜಯೇಂದ್ರನಂತೆಯವರು, ಯಡಿಯೂರಪ್ಪನಂತೆಯವರು ನನ್ನನ್ನು ಮುಗಿಸ್ತೀವಿ ಅಂತ ಹೇಳಿ ರಾಜಕೀಯವಾಗಿ ತಪ್ಪು ತಿಳ್ಕೊಂಡಿದ್ರೆ ಅವರು ಮೂರ್ಖತನ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ. ಅವರ ಮೂರ್ಖತನ, ನನ್ನನ್ನು ರಾಜಕೀಯವಾಗಿ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸಂಗೊಳ್ಳಿ ರಾಯಣ್ಣ ಇವತ್ತು ಯಾಕೆ ನಾವು ಪೂಜಿಸ್ತೀವಿ, ಯಾಕೆ ಗೌರವಿಸ್ತೀವಿ? ಸಂಗೊಳ್ಳಿ ರಾಯಣ್ಣ ತನ್ನ ಸ್ವಾರ್ಥಕ್ಕೋಸ್ಕರ ಅವರು ಬ್ರಿಟಿಷ್ನವರ ವಿರುದ್ಧ ಹೋರಾಟ ಮಾಡಲಿಲ್ಲ. ಅವ್ರಿಗೆ ಹೇಳಿದೆ, ಎಲ್ಲಿವರೆಗೆ ಈ ರಾಜ್ಯದ ಜನರ ಆಶೀರ್ವಾದ ಇರೋವರೆಗೆ ನನ್ನನ್ನು ಏನು ಮಾಡ್ಲಿಕ್ಕಾಗಲ್ಲ, ನನ್ನನ್ನು ಏನು ಮಾಡೋಕ್ಕಾಗಲ್ಲ. ಯಾಕೆ ತಪ್ಪು ಮಾಡಿರ್ತಾನೆ ಏನಾರ ಮಾಡೋದು? ಏನು ತಪ್ಪೇ ಮಾಡಿಲ್ವಲ್ಲ.